ಈ ಗುರು ಮತ್ತು ಭಕ್ತರುಗಳು ಇಬ್ಬರು. ಆ ಇಲ್ಲಿ ಹೇಗಾಗ್ತದೆ ಅಂತ ಹೇಳಿದ್ರೆ, ಭಕ್ತರುಗಳು ಹೇಗೆ ಆಗಿ ಗುರು ಪರಿವರ್ತನೆ ಆಗ್ತದೆ, ಇಲ್ಲಿ ಹೇಗೆ ಗುರು ಹೇಗೆ ಹಾಗೆ ಪರಿವರ್ತನೆ ಆಗಬೇಕು ಶಿಷ್ಯ. ಇಲ್ಲಿ ಉಲ್ಟಾಗ್ತದೆ. ಇದು ಸ್ವಲ್ಪ ಸೂಕ್ಷ್ಮತೆ ಉಂಟು. ಭಕ್ತ ಅಂತ ಹೇಳೋದಕ್ಕೂ ಶಿಷ್ಯ ಅಂತ ಹೇಳೋದಕ್ಕೂ ವ್ಯತ್ಯಾಸ ಉಂಟು. ಭಕ್ತನಲ್ಲಿ ಅವನಿಗೆ ಹೇಗೆ ಬೇಕಾಗಿ ಅವನು ಹೇಗೆ ಏನ್ ಕೊಡ್ತಾನೆ ಅದು ಸ್ವೀಕರಿಸ್ತಾನೆ. ಮೃಷ್ಟಾನ್ನ ಭೋಜನ ಕೊಟ್ಟರು ಸರಿ, ಗಂಜಿ ಕೊಟ್ಟರು ಸರಿ ಸರಿ ಅಳಿದು ಹೋದ ನಿನ್ನೆದ್ದು ಮೊನ್ನೆದ್ದು ಅನ್ನ ಕೊಟ್ಟರು ಸರಿ, ನಮ ಶಿವಾಯ, ನಿಂಗೆ ಒಳ್ಳೇದಾಗ್ಲಿ ಅಪ್ಪ, ನಿನ್ನಲ್ಲಿರೋ ಶಕ್ತಿಗೆ ತಕ್ಕವಾಗಿ ಏನೊಂದು ಸೇವೆ ಮಾಡಿದೆ, ಚೆನ್ನಾಗಿ. ಆದ್ರೆ ಈ ಕಡೆ ಶಿಷ್ಯನ ಹತ್ರ ಹಾಗೆ ಆಗುದಿಲ್ಲ. ಅರ್ಥ? ನೀನು ಕೊಟ್ಟದೆಲ್ಲ ಊಟ ಮಾಡ್ಲಿಕ್ಕೆ ಆಗುದಿಲ್ಲ, ನಾನು ಏನು ಕೇಳ್ತೇನೆ ಅದು ತಂದು ಕೊಡು. ಇಲ್ಲಿ ಗೊಂದಲ ಆಗುದು ಯಾರಿಗೆ? ಶಿಷ್ಯಂದ್ರಂದ್ರೆ ಏನು, ಭಕ್ತರಂದ್ರೆ ಏನು ಅಂತ ಗೊಂದಲ ಆಗುದಿಲ್ಲ. ಅದೇನು ಅವ್ರಿಗೆ ಆ ರೀತಿ ಹೇಳಿದ್ದು, ಇದೇನು ಇವ್ರಿಗೆ ಈ ರೀತಿ ಹೇಳಿದ್ದು, ಇವ ಯಾಕೆ ಈ ರೀತಿಯಾಗಿ ಬಂದ, ಇವ ಯಾಕೆ ಗಡ್ಡ ಬಿಟ್ಟ, ಜುಟ್ಟು ಬಿಟ್ಟ, ಅದು ಬಿಟ್ಟ, ಇದು ಬಿಟ್ಟ, ಮನೆ ಬಿಟ್ಟ, ಸಂಸಾರ ಬಿಟ್ಟ, ಯಾಕೆ ಬಿಟ್ಟ? ಇವ ಇದು ಬಿಟ್ಟಿದ್ರೆ, ಇವ ನಿಜವಾಗಿ ಇವ ತ್ಯಾಗ ಮಾಡಿದ್ರೆ, ಇವ ಈ ದಾರಿಯಲ್ಲಿ ಬರ್ಲಿಕ್ಕೆ ರೆಡಿ ಇದ್ದಾನ ಅಂತ ನೋಡ್ಲೇಬೇಕು. ಇವ ಬಿಡ್ಲಿಲ್ಲ, ಇವ ಎಲ್ಲದರಲ್ಲಿ ಇದ್ದಾನೆ. ಅರ್ಥ ಆಗ್ತದಾ? ಇವನಿಗೆ ಎಲ್ಲವೂ ಬೇಕು, ಈ ಪ್ರಪಂಚದ ವಿಶೇಷ ಸುಖಗಳೂ ಬೇಕು. ಆ ಪ್ರಪಂಚದ ವಿಶೇಷ ಸುಖದಲ್ಲಿ ಒಂದು ಸುಖವನ್ನು ಗುರುವಾಗಿ ಸ್ವೀಕರಿಸಿದ್ದಾನೆ. ಇಷ್ಟೇ ವಿಷಯ ಭಕ್ತರ. ಪ್ರಪಂಚದ ವಿಷಯ ಸುಖದಲ್ಲಿ ಅಂದ್ರೆ ಗಂಡ ಹೆಂಡತಿ ಮಕ್ಕಳು ಕಮಿಟ್ಮೆಂಟ್ ಎಲ್ಲಾ ವಿಚಾರದಲ್ಲಿ ಒಂದು ಅಂಶವನ್ನು, ಆ ಒಂದು ಭಾಗವನ್ನು ಗುರುವಿಗೆ ಕೊಟ್ಟಿದ್ದಾರೆ. ಅವ ಭಕ್ತ, ಶಿಷ್ಯ ಹಾಗೆ ಅಲ್ಲ. ಆ ಅವನಲ್ಲಿ ಬೇರೆ ಯಾವುದು ಇರಬಾರ್ದು, ಎಲ್ಲ ಬಿಟ್ಟರೆ ಬಿಟ್ಟಾಗಿರ್ಬೇಕು. ವಿಷಯ ಸುಖ ಬೇಡ ಬೇಡ ಅವನಿಗೆ. ಹ ಅವನನ್ನು ಹೊತ್ತೊತ್ತಿಗೆ ಊಟ ಮಾಡ್ಲಿಕ್ಕೆ ಬಿಡುದಿಲ್ಲ, ಹೊತ್ತೊತ್ತಿಗೆ ನಿದ್ರೆ ಮಾಡ್ಲಿಕ್ಕೆ ಬಿಡುದಿಲ್ಲ. ಸಾವಿರ ಜನರ ಮುಂದೆ ಅವಮಾನವೇ, ಸಾವಿರ ಜನರ ಮುಂದೆ ಅವನಿಗೆ ಏನೆಲ್ಲ ವಿಚಾರಗಳು ಸಿಗ್ತದೆ. ಅದನ್ನು ಸಹಿಸಿಕೊಳ್ಳಲಿಕ್ಕೆ ಯಾರಿಗೊಬ್ಬನಿಗೆ ಕೂಡ್ತದೆ, ಅವನ ಶಿಷ್ಯನಾಗಲಿಕ್ಕೆ ಒಂದು ರೀತಿಯಲ್ಲಿ ಯೋಗ್ಯವಾದವನು. ಕೆಲವರು ಸಹಿಸಿಕೊಂಡು ಬರ್ತಾರೆ, ಅರ್ಧದಲ್ಲಿ ಬಿಟ್ಟು ಹೋಗ್ತಾರೆ. ಇನ್ನು ಕೆಲವರು ಸಹಿಸಿಕೊಂಡು ಬರ್ತಾರೆ ಮುಕ್ಕಲ್ವಾಸ, ಇದು ಆಗುದ್ರಂತ ಬಿಟ್ಟು ಹೋಗ್ತಾರೆ. ಇನ್ನು ಒಬ್ಬ ಸಹಿಸಿಕೊಂಡು ಬಂದು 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 ಸತ್ತೇ ಹೋಗಿರ್ತಾನೆ. ಇನ್ನಿಲ್ಲ ಮುಂದೆ ನನ್ನಿಂದ ನಡಿಲಿಕ್ಕೆ ಆಗುದಿಲ್ಲ ಅಂತೇಳಿ ಸತ್ತೇ ಹೋಗಿ ಬಿಡ್ತಾನೆ. ಅಂದ್ರೆ ಅಷ್ಟು ಮೌನವಾಗಿ ಬಿಡ್ತಾನೆ, ಏನು ಹೇಳಲಿಕ್ಕೆ ಆಗುದಿಲ್ಲ ಅವನಿಗೆ ಆ ಗುರುವಿನ ಹತ್ರ. ಅಂತ ಸ್ಥಿತಿ ಬಂದು ಬಿಡುವಾಗ ಅವನೊಳಗೆ ಗುರು ಚೈತನ್ಯ ಎಂಬುದು ತನ್ನಿಂತಾನಾಗಿ ನಿಲ್ತದೆ. ಅಷ್ಟು ಸುಲಭದಲ್ಲಿ ಈ ಮನುಷ್ಯನಲ್ಲಿ ನಾನು ಎಂಬುದು ಹೋಗುವುದಿಲ್ಲ. ಅಷ್ಟು ಸುಲಭದಲ್ಲಿ ಮನುಷ್ಯನಲ್ಲಿ ನಾನು ಎಂಬುದು ಹೋಗುವುದೇ ಇಲ್ಲ. ಎಷ್ಟೋ ನಾನು ಅಂತಿಲ್ಲದಿದ್ರೂ ಒಂದು ದಿನ ನಾನು ಬರ್ಬೋದು, ಯಾವುದೋ ಒಂದು ದಿನ ನಾನು ಬರ್ಬೋದು. ಆ ನಾನು ಎಂಬುದು ಬರಬಾರ್ದು ಅಂತ ಹೇಳೋದಕ್ಕೆ ತನ್ನನ್ನೇ ತಾನು ಮರಿತಾರೆ ಗುರುಗಳು. ನಾನೆಂಬುದೇ ಬರಬಾರ್ದು, ಎಲ್ಲರಲ್ಲಿ ಒಂದಾಗಿರ್ಬೇಕು, ಎಲ್ಲರೊಟ್ಟಿಗೆ ಬೆರಿಬೇಕು, ಎಲ್ಲರೊಟ್ಟಿಗೆ ಸಂತೋಷವಾಗಿರಬೇಕು. ಹಾ, ಇದು ಯಾರಲ್ಲಿ? ಭಕ್ತರಲ್ಲಿ. ಭಕ್ತನ ಸಂಖ್ಯೆ ಜಾಸ್ತಿ, ಶಿಷ್ಯನ ಸಂಖ್ಯೆ ಇಲ್ಲ. ಹಾ, ಹುಡುಕಿದ್ರೆ ಒಂದು ಸಿಗ್ತದ ಇಲ್ವೋ ಗೊತ್ತಿಲ್ಲ. ಹಾ, ಭಕ್ತರಂತೂ ಬೇಕಾದಷ್ಟು ಸಿಗ್ತದೆ. ಆಗ ಇಲ್ಲಿ ಭಕ್ತರಿಗೆ ಎಲ್ಲ ವಿಚಾರಗಳಿವೆ. ಈ ಭಕ್ತರುಗಳು ಪರಿಪೂರ್ಣತೆ ಕಂಡುಕೊಂಡು ಅವರ ಜೀವನದಲ್ಲಿ ಹಂತ ಹಂತವಾಗಿ ಜನ್ಮ ಜನ್ಮ ಜನ್ಮದಲ್ಲಿ ಒಂದು ಜನ್ಮದಲ್ಲಿ ಆ ಶಿಷ್ಯನಾಗಿ ಬರಲಿಕ್ಕೆ ಸಾಧ್ಯತೆ ಇದೆ. ಇದೇ ಈಗ ನೀವು ಮಾಡುವ ಸೇವೆಯ ಪರಿಪೂರ್ಣವಾದ ಫಲ. ಒಂದು ಜನ್ಮದಲ್ಲಿ ಅಂತೂ ಆ ಗುರುವಿನ ಜೊತೆಗೇ ಇದ್ದು, ರೂಪ ಯಾವುದು ಬೇಕಾದ್ರೂ ಇರ್ಬೋದು, ಗುರು ಎಂಬುದು ಸ್ಥಿತಿಯ ಸತ್ಯ ಸ್ಥಿತಿ, ಸೂರ್ಯನ ಪ್ರಕಾಶವಾಗಿರುವುದು ಒಂದೇ ಸ್ಥಿತಿ. ಗುರು ಎಂಬುದು ತತ್ವ, ಗುರು ಎಂಬುದು ರೂಪದಲ್ಲಿಲ್ಲ, ಅದು ಯಾವ ರೂಪದಲ್ಲಿ ಬೇಕಾದ್ರೂ ಬರ್ಬೋದು. ಅಂತೂ ಒಂದು ಜನ್ಮದಲ್ಲಿ ಗುರುವಿನ ಸೇವೆ ಮಾಡಲಿಕ್ಕೆ ಬೇಕಾಗಿ ಎಲ್ಲಾ ಭಕ್ತಾದಿಗಳು ಅಡ್ವಾನ್ಸ್ ಆಗಿ ಬುಕ್ ಮಾಡುವುದು. ಈ ಗುರು ಸೇವೆ ಎಂಬುದುಂಟಲ್ಲ, ಒಂದು ಜನ್ಮದಲ್ಲಿ ಗುರುವಿನ ಜೊತೆಗೇ ಇದ್ದು ಸೇವೆ ಮಾಡಿ ಅವರ ಶಿಷ್ಯರಾಗಿದ್ದುಕೊಂಡು ಅಲ್ಲಿಂದ ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ತೆಗೆದುಕೊಂಡು ಏನೋ ಒಂದು ರೀತಿಯಲ್ಲಿ ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ಕಂಡುಕೊಳ್ಳುವುದು. ಒಂದು ಜನ್ಮದಲ್ಲಿ ಕಂಡುಕೊಳ್ಳಲಿಕ್ಕಾಗುವುದಿಲ್ಲ. ಆದ ಕಾರಣ ಸತ್ಯದ ಮಾರ್ಗದಲ್ಲಿ ಬರಲಿಕ್ಕೆ ಬಹಳ ಕಷ್ಟವಾಗ್ತದೆ. ಶಿಷ್ಯಂದ್ರು ಸಿಗುವುದಿಲ್ಲ ಈ ಪ್ರಪಂಚದಲ್ಲಿ. ಆದ ಕಾರಣ ಮಹಾ ಮಹಾ ಶ್ರೇಷ್ಠ ಶ್ರೇಷ್ಠ ಜ್ಞಾನಿಗಳಿಗೆ ಈ ಪ್ರಪಂಚದಲ್ಲಿ ಶಿಷ್ಯಂದ್ರೇ ಇಲ್ಲ. ವಿಷಯ ಕಾರಣ ಏನು? ಅವ್ರಿಗೆ ಯಾವುದು ಎಂಥದ್ದು ಲೈಕ್ ಆಗಲಿಲ್ಲ, ಯಾವುದು ಇಷ್ಟ ಆಗಲಿಲ್ಲ, ಎಲ್ಲದರಲ್ಲೂ ಒಂದೊಂದೊಂದು ವಿಷಯ ಕಂಡುಕೊಳ್ತಾರೆ. ಆಗ ತಿಳ್ಕೊಂಡ್ರು, ನಾವು ನಾವೇ ಅಲ್ವ, ನಮ್ಮಾಗಿ ಇನ್ನೊಬ್ಬ ಆಗುದಿಲ್ಲ ಅಲ್ಲ ಅಂತ. ಆ ನಮಗೆ ಇನ್ನೊಬ್ಬ, ನಮ್ಮಾಗಿ ಇನ್ನೊಬ್ಬ ಆಗ್ಬೇಕು ಅಂತ ಹೇಳಿದ್ರೆ ನಾವು ಅವನೊಳಗೆ ಹೋಗ್ಬೇಕು. ನಾವು ಅವನೊಳಗೆ ಹೋಗ್ಬೇಕು ಅಂದ್ರೆ ವಾಸ ಶುದ್ಧವಾಗಿ, ಅಷ್ಟು ಶುದ್ಧವಾಗಿದ್ರೆ ಮಾತ್ರ ಅವನ ಒಳಗೆ ಹೋಗ್ಲಿಕ್ಕೆ ಸಾಧ್ಯ. ಇಲ್ಲದೆ ಒಳಗೆ ಹೋಗುದು ಹಾ ಆಗುದಿಲ್ಲ. ಇದೇ ಸತ್ಯ.
ಹೇಳತಕ್ಕಂಥ ಭಕ್ತರಿಗೂ ಶಿಷ್ಯಂದ್ರಿಗೂ ವ್ಯತ್ಯಾಸ. ಆಗ ಭಕ್ತರು ಈ ಪ್ರಪಂಚದ ಕೊನೆಯವರೆಗೆ ಭಕ್ತರು ಇರ್ತಾರೆ. ಒಂದಲ್ಲ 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 ಭಕ್ತರು ಬರ್ತಾರೆ, ಸೇವೆ ಮಾಡ್ತಾರೆ, ಭಕ್ತರು ಬರ್ತಾರೆ, ಸೇವೆ ಮಾಡ್ತಾರೆ. ಆ ಭಕ್ತ ಯಾಕೆ ಬಂದಂತ ಭಕ್ತನಿಗೆ ಗೊತ್ತಿಲ್ಲ, ಹಾ ಈ ಗುರುವಿಗೆ ಗೊತ್ತಿಲ್ಲ ಯಾಕೆ ಬಂದ ಇವ ಅಂತ ಹೇಳಿ. ಅದು ಕಾಲಕ್ಕೆ ಬಿಟ್ಟೆ. ಆ ಬರ್ತಾ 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 ಆ ಭಕ್ತ ಬರ್ತಾ ಈ ಕಡೆ ಪರಿಚಯ ಆಗ್ತಾ ಆಗ್ತಾ ಆ ಭಕ್ತ ಈ ಗುರುದೇವ್ ಎರಡು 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 ಮಾತಾಡಿ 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 ಒಂದು ದಿನ ಆ ಸತ್ಯ ಗೊತ್ತಾಗ್ತದೆ. ಹಾ ಕಾರಣ ಏನು? ಎಲ್ಲಾರು ಬರ್ತಾರೆ, ಎಲ್ಲರೂ ಗಮನಿಸುದಿಲ್ಲ ಅವರು. ಇವೆಲ್ಲ ಗಮನಿಸುವಂತ ವಿಷಯದಲ್ಲಿ ಇರುವುದಿಲ್ಲ ಅವರು. ಇವ ಯಾಕೆ ಬಂದ, ಇವ ಯಾವ ಕಾರಣಕ್ಕೆ ಬೇಕಾಗಿ ಬಂದ ಅಂತ ಒಂದು ಹತ್ತು ಸಲ ಬಂದಾಗ ಯೋಚನೆ ಮಾಡ್ತಾರೆ. ಆಗ ಯೋಚನೆ ಮಾಡ್ತಾರೆ, ಇವ ಯಾಕೆ ಬಂದ, ಇವನ ಸ್ಥಿತಿ ಏನು. ಅದರಿಂದ ಮುಂಚೆ ಯೋಚನೆ ಮಾಡುದಿಲ್ಲ. ಎಷ್ಟು ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ. ಹೇಳಿದ ಅರ್ಥ ಆಗ್ತದ? ಬಂದವನ್ನೆಲ್ಲ ತಕೊಳ್ಳುದಿಲ್ಲ. ಆ ಒಂದು ಹತ್ತು ಸಲ, ಒಂದು ಹದಿನೈದು ಸಲ, ಇಪ್ಪತ್ತು ಸಲ ಬರ್ತಾ ಇರ್ತಾರೆ ಅಂತ ಹೇಳುವಾಗ, ಓ ಇವ ಯಾಕೆ ಬರ್ತಾ ಇದ್ದಾನೆ ಇಲ್ಲಿಗೆ ಅಂತೇಳಿ ತಗೊಳ್ತಾರೆ. ಇವ ಯಾಕೆ ಇದೆಲ್ಲ ಮಾಡ್ತಾ ಇದ್ದಾನೆ, ಯಾರೇ ಇದರಿಂದ ಮಾಡ್ಲಿಕ್ಕೆ? ಆಗ ಇವ ಅಲ್ಲ ಮಾಡುದು, ಇವನ ಆತ್ಮ ಮಾಡುದು. ಇವನ ಆತ್ಮ ಯಾಕೆ ಮಾಡ್ತದೆ? ಹ ಆಗ ಆತ್ಮಕ್ಕೆ ಏನು ಕೊಡ್ಬೇಕು? ಆತ್ಮಕ್ಕೆ ಏನು ಕೊಟ್ಟರೆ ಅದು ಮುಂದೆ ಒಳ್ಳೆಯ ಸ್ಥಿತಿಯನ್ನು ಕಂಡುಕೊಳ್ಳುತ್ತದೆ ಎಂಬ ಸ್ಥಿತಿಯನ್ನು ಗುರು ಕಂಡುಕೊಳ್ಳುವುದು ಆಗ. ಎಲ್ಲರಲ್ಲಿ ಕಂಡುಕೊಳ್ಳಿಕ್ಕೆ ಆಗಲ್ಲ. ದೇವಸ್ಥಾನಕ್ಕೆ ಸಾವಿರಾರು ಜನ ಬರ್ತಾರೆ ಹೋಗ್ತಾರೆ, ಪರ್ಮನೆಂಟ್ ಆಗಿ ಬರುವವರು ಇರ್ತಾರೆ. ಆ ಪರ್ಮನೆಂಟ್ ಆಗಿ ಬರುವವರನ್ನು ಮಾತ್ರ ಕಣ್ಣು ಬಿಟ್ಟು ನೋಡ್ಲಿಕ್ಕೆ ಸಾಧ್ಯ. ಮತ್ತೆ ಎಲ್ಲರನ್ನ ಕಣ್ಣು ಬಿಟ್ಟು ನೋಡ್ಲಿಕ್ಕೆ ಸಾಧ್ಯ. ಆ ಪರ್ಮನೆಂಟ್ ಆಗಿ ಬರೋ ಎಲ್ಲ ಸಹಿಸಿಕೊಳ್ಳಿಕ್ಕೆ ಆಗ್ತದೆ, ಹ ಎಲ್ಲವನ್ನೂ ಸಹಿಸಿಕೊಳ್ಳಿಕ್ಕೆ ಆಗ್ತದೆ. ಒಂದು ಗುರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಬರುವ ಭಕ್ತರನ್ನೇ ಶಿಷ್ಯರನ್ನಾಗಿ ಮಾಡಿಬಿಡ್ತಾರೆ ಅಷ್ಟೇ. ಹ ಅವನಿಗೆ ಗೊತ್ತಿರುದಿಲ್ಲ ಅವನ ಸ್ಥಿತಿ ಏನು ಅಂತ ಹೇಳಿ. ಅವನಿಗೆ ಗೊತ್ತಾದ್ರೆ ಅಹಂಕಾರ ಬರ್ತದಲ್ಲ. ಹಾ ಅವನಿಗೆ ಗೊತ್ತಾದ್ರೆ ಅಹಂಕಾರ ಬರ್ತದೆ. ಆ ಅಹಂಕಾರ ಬರ್ಲಿಕ್ಕೆ ಬಿಡುದಿಲ್ಲ. ಎಷ್ಟು ಹೇಳಿಕೊಟ್ರು, ಎಷ್ಟು ಸರಿ ಮಾಡಿದ್ರು ತಪ್ಪು ಅದರಲ್ಲಿ ಕಂಡುಹಿಡಿಯಲೇಬೇಕು. ಒಂದು ತಪ್ಪು ಇದೆ ಇದರಲ್ಲಿ. ಹ್ಮ್ ಭಯ ಇರಬೇಕು ಅವನಿಗೆ ಗುರುವಿನ ಮೇಲೆ. ಆ ಭಯ ಅಂದ್ರೆ ಗೌರವ, ಭಯ ಅಂದ್ರೆ ಪ್ರೀತಿ. ಹ ಅದು ಭಕ್ತಿಯಾಗಿ ಪರಿವರ್ತನೆ ಆಗುತ್ತೆ. ಪ್ರತಿಯೊಂದು ಕೆಲಸ ಮಾಡುವಾಗ, ಪ್ರತಿಯೊಂದು ವಿಚಾರವನ್ನು ನಾವು ಏನೊಂದು ಸೇವೆ ಮಾಡುವಾಗ ಆ ಕ್ಷಣ ಕ್ಷಣ ಕೂಡ ಗೌರವ ಇರಬೇಕು. ಆ ಕ್ಷಣ ಕ್ಷಣ ಕೂಡ ಅಷ್ಟು ಪವಿತ್ರತೆ ಇರ್ಬೇಕು. ಅದು ಅದಕ್ಕೆ ಭಯ ಇರಬೇಕು. ಪವಿತ್ರತೆ ಕೆಟ್ಟು ಹೋಗಬಾರ್ದು, ನಾನು ಮಾಡಿದ ಕೆಲಸ ಹಾಳಾಗಬಾರದು. ಆ ಭಯ ಇದ್ರೆ ಮಾತ್ರ ಪ್ರೀತಿಯಾಗಿ ಪರಿವರ್ತನೆ ಆಗುದು. ಆ ಪ್ರೀತಿಯಾಗಿ ಪರಿವರ್ತನೆ ಆದ್ದು ಉಂಟಲ್ವಾ, ಸತ್ಯವಾಗಿ ಪರಿವರ್ತನೆ ಆಗುದು.
ಇದು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ. ಅರ್ಥ ಭಯಭಕ್ತಿ, ಆ ಭಯಭಕ್ತಿ ಎಂಬುದು ಒಳಗಿಂದ ಬರುವ ವಿಚಾರ. ಅದು ಒಳಗಿಂದ ಬಂದ್ರೆ ಅದು ಪ್ರೀತಿಯಾಗಿ ಪರಿವರ್ತನೆ ಆಗ್ತದೆ. ಆ ಪ್ರೀತಿಯಾಗಿ ಪರಿವರ್ತನೆ ಆದರೆ ಅದು ಸತ್ಯದಾಗಿ ಪರಿವರ್ತನೆ ಆಗ್ತದೆ. ಸತ್ಯವಾಗಿ ಪರಿವರ್ತನೆ ಆದ ಮೇಲೆ ಯಾವುದೂ ಇಲ್ಲ, ಅದು ಅಲ್ಲಿ ನಿಲ್ತದೆ, ಅದು ಇನ್ನೂ ಪರಿವರ್ತನೆ ಆಗ್ಲಿಕ್ಕೆ ಆಗುದಿಲ್ಲ. ಇದೆಲ್ಲ ಪರಿವರ್ತನೆ ಆಗುವ ವಿಚಾರ. ಆದ ಕಾರಣ ಪ್ರೀತಿಯಲ್ಲಿ ಸತ್ಯ ಉಂಟು, ಸತ್ಯದಲ್ಲಿ ಪ್ರೀತಿ ಇಲ್ಲ. ಆಗ ಭಕ್ತನಲ್ಲಿ ಪ್ರೀತಿ ಇರುವುದು, ಶಿಷ್ಯನಲ್ಲಿ ಸತ್ಯ ಇರ್ತದೆ. ಶಿಷ್ಯನಲ್ಲಿ ಸತ್ಯ, ಭಕ್ತನಲ್ಲಿ ಪ್ರೀತಿ. ಇದು ಎರಡಿದ್ರೆ ಮಾತ್ರ ಈ ಗುರು ಶಿಷ್ಯರ ವಿಚಾರವನ್ನು ಅರ್ಥ ಮಾಡಿಕೊಳ್ಳಿಕ್ಕಾಗ್ತದೆ. ಇದರ ಅರ್ಥ ಮಾಡಿಕೊಳ್ಳಿಕ್ಕೆ ಆಗುದಿಲ್ಲ. ಶಿಷ್ಯರಂದ್ರೆ ಏನು, ಭಕ್ತರಂದ್ರೆ ಏನು ಅಂತೇಳಿ ಅದು ವಿಚಾರವೇ, ಮಾರ್ಗವೇ ಎರಡು ಬೇರೆ ಬೇರೆ ಮಾರ್ಗ. ಭಕ್ತನಲ್ಲಿ ಮಾತಾಡಿದಷ್ಟು ಪ್ರೀತಿಯಿಂದಲೂ ಶಿಷ್ಯರಿಂದ ಮಾತಾಡೋದು ಅಷ್ಟೇ ಕೋಪದಿಂದ, ಅಷ್ಟೇ ಸಿಟ್ಟಿನ. ಅದೇನು ಹಾಗೆ ಅಂತ ಕೇಳಿದ್ರು, ಹಾ, ಅವರಿಗಿರುವ ಪಾಠ ಹಾಗೆ, ಇವರಿಗಿರುವ ಪಾಠ ಹೀಗೆ. ಈ ಶಾಲೆಗೆ ನೀವು ಬರಲಿಲ್ಲ, ಹಾ, ಈ ಪಾಠ ನಿಮಗೆ ಬೇಡ, ಹಾ, ಈ ಪಾಠ ನಿಮಗೆ ಕೇಳಿದ್ರೆ ಆಗ್ಲಿಕ್ಕೆ, ನಿಮಗೆ ಮಾಡೋ ಪಾಠವನ್ನು ನಿಮಗೆ ಮಾಡುವ ಅಲ್ವಾ? ಭಕ್ತರಿಗೆ ಮಾಡೋ ಪಾಠವನ್ನೇ ಭಕ್ತರಿಗೆ ಮಾಡುವ. ಭಕ್ತರ ಶಾಲೆ ಬೇರೆ ಉಂಟು, ಹಾ, ಶಿಷ್ಯರ ಶಾಲೆಯೇ ಬೇರೆ ಉಂಟು. ಆದ್ರೆ ಮಾಸ್ಟರ್ ಒಬ್ಬರು ಇರ್ತಾರೆ, ಭಕ್ತರಿಗೂ ಶಿಷ್ಯರಿಗೂ. ಇದು ಇಲ್ಲಿರುವ ಸ್ಪೆಷಲ್ ಇಷ್ಟೇ ಹೇಳು ಅಲ್ವಾ? Thiruchitrambalam Guruve Sharanam.
Thiruchitrambalam Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.